ಹಳೆ ಮೈಸೂರು ಭಾಗದಲ್ಲಿ ಗೌಡ ಲಿಂಗಾಯತನ ಪಂಚಮಸಾಲಿಗಳು, ಉತ್ತರ ಕರ್ನಾಟಕದಲ್ಲಿ ಪಂಚಮಸಾಲಿ, ದಕ್ಷಿಣ ಕರ್ನಾಟಕದಲ್ಲಿ ಗೌಡ ಲಿಂಗಾಯತನ ಲಿಂಗಾಯತನ ಗೌಡ ಲಿಂಗಾಯತರು ಅಂತ ಕರೀತಾರೆ.
ಅಲ್ಲ, ಬಿಜೆಪಿ ಡೆಸಿಗ್ನೇಷನ್ ಏನು? ಬಿಜೆಪಿ ಡೆಸಿಗ್ನೇಷನ್ ಇದು ಈ ಸೀಸನ್ ಇದು.
ಉತ್ತರ ಕರ್ನಾಟಕದಲ್ಲಿ ಪಂಚಮಸಾಲಿ ಅಂತಾರೆ. ಲಿಂಗಾಯತರು ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ ಪಂಚಮಸಾಲಿ ಪ್ಲಸ್ ಗೌಡ ಲಿಂಗಾಯತ ಮಲೆಗೌಡ ಅಂತ ಶಿವಮೊಗ್ಗ ಭಾಗದಲ್ಲಿ ಕರೀತಾರೆ.
ಬಿಜೆಪಿ ಡೆಸಿಗ್ನೇಷನ್
ಅರುವತ್ತರಿಂದ ಎಪ್ಪತ್ತು ಭಾಗ ಇದ್ದಾರೆ. ಬೀದರಿಂದ ಚಾಮರಾಜನಗರ ತನಕ ಪಂಚಮಸಾಲಿಯ ಸಮುದಾಯ ಇದೆ. ಯತ್ನಾಳ್ ಅವರು ನಮ್ಮ ನಾಯಕರು, ಮಹಾನ್ ನಾಯಕರು, ರಾಜ್ಯ ಮಟ್ಟದ ನಾಯಕರು, ಪ್ರಬಲ ನಾಯಕರು. ಅವ್ರನ್ನ ಬಿ ಜೆ ಪಿಯಿಂದ ಇವತ್ತು ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಈ ಭಾಗದ ಗೌಡ ಲಿಂಗಾಯತರಿಗೆ ಭಾಳ ನೋವಾಗಿದೆ. ದಯಮಾಡಿ ಕೇಂದ್ರದ ವರಿಷ್ಠರು, ಯಾಕೆಂದರೆ ಬಿ ಜೆ ಪಿಗೆ ಸತತವಾಗಿ ಪಂಚಮಸಾಲಿ ಗೌಡ ಲಿಂಗಾಯತರು ಓಟ್ ಕೊಟ್ಕೊಂಡು ಬಂದಿದ್ದಾರೆ. ನಮ್ಮ ನಾಯಕನ ತೆಗೆದುಬಿಟ್ಟು ನಮಗೆಲ್ಲ ಭಾಳ ಆಘಾತ ಆಗಿದೆ. ಆ ಕಾರಣಕ್ಕೆ ಕೇಂದ್ರದ ಬಿ ಜೆ ಪಿಯ ವರಿಷ್ಠರು ಕೂಡಲೇ ಯತ್ನಾಳ್ ಅವರ ಉಚ್ಚಾಟನೆಯನ್ನು ಮರುಪರಿಶೀಲನೆ ಮಾಡಬೇಕು ಮತ್ತು ಅವರನ್ನ ಬಿ ಜೆ ಪಿಗೆ ವಾಪಸ್ ತಕ್ಕೊಂಡು ಅವರ ನಾಯಕತ್ವದಲ್ಲೇ ಬರ್ತಕ್ಕಂಥ ಚುನಾವಣೆಯಲ್ಲಿ ಹೋಗೋದ್ರ ಮೂಲಕ ಬಿ ಜೆ ಪಿಗೆ ಅಧಿಕಾರ ತರೋದಕ್ಕೆ ಪ್ರಯತ್ನ ಹಾಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಹಳೆ ಮೈಸೂರು ಭಾಗದಲ್ಲಿ ಗೌಡ ಲಿಂಗಾಯತನ ಪಂಚಮಸಾಲಿಗಳು, ಉತ್ತರ ಕರ್ನಾಟಕದಲ್ಲಿ ಪಂಚಮಸಾಲಿ, ದಕ್ಷಿಣ ಕರ್ನಾಟಕದಲ್ಲಿ ಗೌಡ ಲಿಂಗಾಯತನ ಲಿಂಗಾಯತನ ಗೌಡ ಲಿಂಗಾಯತರು ಅಂತ ಕರೀತಾರೆ.
ಅಲ್ಲ, ಬಿಜೆಪಿ ಡೆಸಿಗ್ನೇಷನ್ ಏನು? ಬಿಜೆಪಿ ಡೆಸಿಗ್ನೇಷನ್ ಇದು ಈ ಸೀಸನ್ ಇದು.
ಉತ್ತರ ಕರ್ನಾಟಕದಲ್ಲಿ ಪಂಚಮಸಾಲಿ ಅಂತಾರೆ. ಲಿಂಗಾಯತರು ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ ಪಂಚಮಸಾಲಿ ಪ್ಲಸ್ ಗೌಡ ಲಿಂಗಾಯತ ಮಲೆಗೌಡ ಅಂತ ಶಿವಮೊಗ್ಗ ಭಾಗದಲ್ಲಿ ಕರೀತಾರೆ.
ಬಿಜೆಪಿ ಡೆಸಿಗ್ನೇಷನ್.
ಅರುವತ್ತರಿಂದ ಎಪ್ಪತ್ತು ಭಾಗ ಇದ್ದಾರೆ. ಬೀದರಿಂದ ಚಾಮರಾಜನಗರ ತನಕ ಪಂಚಮಸಾಲಿಯ ಸಮುದಾಯ ಇದೆ. ಯತ್ನಾಳ್ ಅವರು ನಮ್ಮ ನಾಯಕರು, ಮಹಾನ್ ನಾಯಕರು, ರಾಜ್ಯ ಮಟ್ಟದ ನಾಯಕರು, ಪ್ರಬಲ ನಾಯಕರು. ಅವ್ರನ್ನ ಬಿ ಜೆ ಪಿಯಿಂದ ಇವತ್ತು ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಈ ಭಾಗದ ಗೌಡ ಲಿಂಗಾಯತರಿಗೆ ಭಾಳ ನೋವಾಗಿದೆ. ದಯಮಾಡಿ ಕೇಂದ್ರದ ವರಿಷ್ಠರು, ಯಾಕೆಂದರೆ ಬಿ ಜೆ ಪಿಗೆ ಸತತವಾಗಿ ಪಂಚಮಸಾಲಿ ಗೌಡ ಲಿಂಗಾಯತರು ಓಟ್ ಕೊಟ್ಕೊಂಡು ಬಂದಿದ್ದಾರೆ. ನಮ್ಮ ನಾಯಕನ ತೆಗೆದುಬಿಟ್ಟು ನಮಗೆಲ್ಲ ಭಾಳ ಆಘಾತ ಆಗಿದೆ. ಆ ಕಾರಣಕ್ಕೆ ಕೇಂದ್ರದ ಬಿ ಜೆ ಪಿಯ ವರಿಷ್ಠರು ಕೂಡಲೇ ಯತ್ನಾಳ್ ಅವರ ಉಚ್ಚಾಟನೆಯನ್ನು ಮರುಪರಿಶೀಲನೆ ಮಾಡಬೇಕು ಮತ್ತು ಅವರನ್ನ ಬಿ ಜೆ ಪಿಗೆ ವಾಪಸ್ ತಕ್ಕೊಂಡು ಅವರ ನಾಯಕತ್ವದಲ್ಲೇ ಬರ್ತಕ್ಕಂಥ ಚುನಾವಣೆಯಲ್ಲಿ ಹೋಗೋದ್ರ ಮೂಲಕ ಬಿ ಜೆ ಪಿಗೆ ಅಧಿಕಾರ ತರೋದಕ್ಕೆ ಪ್ರಯತ್ನ ಹಾಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ.